ನಿನ್ನ ಪ್ರೀತಿಯ ನೆರಳ ಛಾಯೆಯನ್ನು ಮಾತ್ರ ಬಯಸಿದ್ದೆ ನಾನು. ಆದರೆ ಆ ಪ್ರೀತಿಯ ಬಿಸಿಲ ಬೇಗೆಯಲ್ಲಿ ನನ್ನ ನೆರಳು ಕೂಡ ಕರಗಿ ಹೋದುದು ನಾ ತಿಳಿಯದಾದೆನು. ಕಷ್ಟ ಅಂತ ಗೊತ್ತಿದ್ದರೂ ಇಷ್ಟಪಡುವ ಹುಡುಗಿ ನೀನು. ನೀನು ಸಿಗುವುದಿಲ್ಲ ಅಂತ ಗೊತ್ತಿದ್ದರೂ ಕೊನೆ ತನಕ ಪ್ರೀತಿಸುವ ಹುಡುಗ ನಾನು. ನೀನಿಲ್ಲದ ನನ್ನೆದೆಯ ತುಂಬೆಲ್ಲ ಸೂತಕ, ಯಾರಿಗೆ ತೋರಿಸಲಿ ನನ್ನ ಜನ್ಮ ಜಾತಕ. ಕೈ ಮೀರಿ ಹೋದ ಕನಸನ್ನು ಮಿತಿ ಮೀರಿ ಪ್ರೀತಿಸಿದ್ದೆ, ಆ ಮಿತಿ ಮೀರಿದ ಪ್ರೀತಿ ಇಂದು ವಿಷವಾಗಿದೆ. ಯಾಕೋ ಮನಸ್ಸೇ ಸರಿಯಿಲ್ಲ, ಆಸೆಯಾಗಿದೆ ಯಾರಿಲ್ಲದ ಊರಿಗೆ ಹೋಗಬೇಕೆಂದು, ಯಾರು ಎಷ್ಟೇ ಹುಡುಕಿದರೂ ಕೈಗೆ ಸಿಗಬಾರದೆಂದು. ಕಲ್ಲು ಹೃದಯದ ಮೇಲೆ ಕೆತ್ತಿದ ನೆನಪುಗಳನ್ನು ಅಳಿಸಲಾಗುತ್ತಿಲ್ಲ ನನ್ನಿಂದ. ದಯಮಾಡಿ ಬಂದು ಬಿಡು, ಕಲ್ಲು ಹೃದಯದ ಹೂವು ಮನಸ್ಸಿಗೆ ಅಳಿಸಿ ಹೋಗುತ್ತದೆ ನೆನಪುಗಳು ನೀ ಮನಸ್ಸಲ್ಲಿದ್ದರೆ. ಇಲ್ಲದಿದ್ದರೆ ಈ ಹೃದಯ ಛಿದ್ರ ಛಿದ್ರವಾಗುವಂತೆ ಮಾಡಿಬಿಡು. ನೀ ಆಗಲಾದರೂ ಅಳಿಸಿ ಹೋಗುವುದೇನೋ ನಿನ್ನ ನೆನಪುಗಳು. ನಿನ್ನ ದೇಹಕ್ಕೆ ಇಷ್ಟಪಟ್ಟಿದ್ದರೆ ಮರೆತು ಬಿಡುತ್ತಿದ್ದೆ, ಆದರೆ ನಾನು ನಿನ್ನ ಮನಸ್ಸನ್ನು ಇಷ್ಟಪಟ್ಟಿದ್ದೇನೆ, ಮರೆಯಲು ಸಾಧ್ಯವಿಲ್ಲ. ಹಗಲು ರಾತ್ರಿಗಳ ಕಣ್ಣಾಮುಚ್ಚಾಲೆ ಆಟದಲ್ಲಿ ನನ್ನ ಕನಸುಗಳೆಲ್ಲ ನಿನ್ನ ಪ್ರೀತಿಯ ಕಾಮಾಲೆ ರೋಗವನ್ನಂಟಿಸಿಕೊಂಡು ಕೊರಗುತ್ತಿವೆ. ನಿನಗಾಗಿ ಎಂದು ಹೂ ತರಲು ಹೋದ ಬಡ ಪ್ರೇಮಿ ನಾನು. ನಾ ಬರಲು ತಡವಾದಾಗ ಮಾಲೀಕನಿಗೆ ಮನಸೋತ ಹುಡುಗಿ ನೀನು. ಸಾವಿನಲ್ಲೂ ನಿನ್ನ ಜೊತೆಗಿರ್ತೀನಿ ಅಂದಿದ್ದೆ ಅಂದು, ಬದುಕಿರುವಾಗಲೇ ಕೈಕೊಟ್ಟು ಸಾಯಿಸಿದೆ ಇಂದು. ಮೂರು ಪದಗಳನ್ನು ಜೋಡಿಸಿದ ಕವಿತೆ ನೋಡಿ ಜಗಕ್ಕೆಲ್ಲ ತಿಳಿದೋಯ್ತು ನನ್ನ ಪ್ರೀತಿ. ನೂರು ಕನಸನ್ನು ಜೋಡಿಸಿದ ಹೃದಯವ ಅರಿಯದೆ ದೂರಾದಳೆನ್ನ ಗೆಳತಿ. ಮುಂಜಾನೆ ಮಂಜಿನಲಿ ಈ ಪ್ರೀತಿಯ ಗುಂಗಿನಲಿ ಹನಿಗಳ ಸೊಬಗನ್ನು ವರ್ಣಿಸುವಂತೆ ನಿನ್ನ ವರ್ಣಿಸಲು ಹೊರಟಾಗ, ಮುಂಜಾನೆ ಮಂಜು ಮುಸುಕಿದಾಗ ನನ್ನ ಪ್ರೀತಿಯು ಮರೆಯಾಯಿತು ಹೀಗೆ. ನೀ ಬರೆದ ಕವಿತೆಯಲ್ಲಿ ಮರೆತು ಹೋದ ಪದವೊಂದು ನಾನು. ನಾ ಬರೆಯಲಾಗದ ಕವಿತೆಯಲ್ಲಿ ಮರೆಯಲಾಗದ ಸಾಲುಗಳು ನೀನು. ಮಾತುಗಳಿಂದ ದೂರ ಇದೆಯಾ ಅಷ್ಟೆ, ಮನಸ್ಸಿಂದ ಅಲ್ಲ.
ಏನಿದೆ ಈ ಸಂಬಂಧದೊಳಗೆ? ಮೋಸ ಮಾಡಲು ಬಲ್ಲದವರು ಸತ್ತು ಹೋಗುತ್ತಾರೆ, ಮೋಸ ಮಾಡಲು ಬಲ್ಲವರು ದೂರವಾಗುತ್ತಾರೆ. ಕಾದು ಕುಳಿತಿರುವೆ ಗೆಳತಿ ನಾನು ನಿನ್ನ ನೋಡಲು ಅಲ್ಲ, ಸಿಗದ ನಿನ್ನ ಪ್ರೀತಿಯ ಹುಚ್ಚು ಪ್ರೀತಿಯ ಪೆದ್ದು ಮನಸ್ಸು. ಇಲ್ಲಿಗೆ ಅವಳ ನನ್ನ ಕತೆ ಮುಗಿಯಿತೆಂದು ಒಂದೇ ಹಾಳೆಯಲ್ಲಿ ಬರೆದು ಪೂರ್ಣ ವಿರಾಮ ಹಾಕಲಿಕ್ಕೆ ಹೋದೆ. ಅಷ್ಟರಲ್ಲಿಯೇ ಪೆನ್ನಿನ ಇಂಕು ಖಾಲಿಯಾಗಿತ್ತು. ಇಂತಿ ನಿನ್ನವನು.